ನಮಸ್ತೆ ಗೆಳೆಯರೇ, welcome to believer trader. ನಾಳೆ ಐದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ದಿನ Nifty, banknifty, fin Nifty and even Sensex ಜೊತೆಗೆ ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಡಿಸ್ಕಷನ್ ಮಾಡೋದಿದೆ. ಅದಕ್ಕಿಂತ ಮುಂಚೆ ನಮ್ಮ ಮಾರ್ಕೆಟ್ ಯಾಕಪ್ಪ ಬಿತ್ತು sir? G S T good news ಇತ್ತಲ್ಲ, ಆದ್ರೂ ಯಾಕೆ ಬಿತ್ತು ಸರ್? ಇಂಪಾರ್ಟೆಂಟ್ ಪಾಯಿಂಟ್ ಅಪ್ಪ ಅಂದ್ರೆ ಗ್ಲೋಬಲ್ ಬಾಂಡ್ ಈಲ್ಡ್ ಪ್ರೆಷರ್ ನಡೀತಾ ಇದೆ. ಸೊ ಅದು main important. U S treasury yield ಏನಿದಲ್ಲ sir, the bond yield ಬಗ್ಗೆ ನೀವು ಕ್ವೆಶನ್ ಕೇಳಿದೀನಿ ಬಹಳ ಸಲ. ಅದ್ರ ಬಗ್ಗೆ ತಿಳ್ಕೊಬೇಕಂದ್ರೆ ಕಮೆಂಟ್ ಅಲ್ಲಿ ಹಾಕಿ ಅಂತ ಹೇಳಿ, ಯಾರು ಕಮೆಂಟ್ ಅಲ್ಲಿ ಹಾಕಿಲ್ಲ, ನೋಡೋಣ, ಡಿಸ್ಕಷನ್ ಮಾಡ್ತೀವಿ ಇದನ್ನು ಕೂಡ. ಸೊ ಎನಿವೇ, ಇದನ್ನ ಎಫ್ ಐ ಜೊತೆ ಟರ್ನಿಂಗ್ ಸೆಲ್ಲಿಂಗ್ ಆಗ್ತಾ ಇದೆ ಹೆವಿಲಿ, ಅದ್ರ ಜೊತೆಗೆ ಪ್ರಾಫಿಟ್ ಬುಕಿಂಗ್ ಆಗಿದೆ ಆಬ್ವಿಯಸ್ಲಿ ಹೆವಿ ಗ್ಯಾಪ್ ಅಪ್ ಆದ್ಮೇಲೆ, ಅಂಡ್ ಗ್ಲೋಬಲ್ ಅನ್ಸರ್ಟನ್ ಇದೆ. ಇದ್ರ ಜೊತೆಗೆ ಸೆಕ್ಟರ್ ರೊಟೇಷನ್ ತಿಳ್ಕೊಳ್ಳಿ. ಎಕ್ಸಾಂಪಲ್ ಏನಪ್ಪಾ ಅಂದ್ರೆ F M C consumer goods ಗಳು ಮೇಲ್ಗಡೆ ಹೋಗುತ್ತೆ because of G S T cut. Okay, what about heavy weights I T stocks? So ಅವು ಡ್ರ್ಯಾಗ್ ಮಾಡ್ತಾ ಇದೆ ಮಾರ್ಕೆಟ್, ಅವೇ ಜಾಸ್ತಿ ವೇಟೇಜ್ ಕ್ಯಾರಿ ಮಾಡ್ತವೆ ನಮ್ಮ ಇಂಡೆಕ್ಸ್ ಒಳಗಡೆ. ಎನಿವೇ, let's see here. ಇನ್ನೊಂದ್ ಏನ್ ನೋಡ್ತಿದ್ರಿ ಸರ್, ಇವತ್ತು ನಾಳೆ ಮಾರ್ಕೆಟ್ ಹಾಲಿಡೇ ಅಲ್ವಾ? No, it's a settlement holiday. I repeat here, trading ಮಾಡ್ಬೋದು, but whereas this is like settlement ಅಂದ್ರೆ ಇವತ್ತು ನೀವು ಟ್ರೇಡ್ ಮಾಡಿರ್ತೀರಿ, ಇದ್ರ ಇವತ್ತಿನ ಪ್ರಾಫಿಟ್ ನಾಳೆ ಆಡ್ ಆಗಿರೋದಿಲ್ಲ ಅಕೌಂಟ್ ನಲ್ಲಿ, ಅಥವಾ ಇವ್ ನಾಳೆ ವಿಡ್ರಾ ಹಾಕಿದ್ರೆ ನಿಮ್ ಮಂಗ ಲೈಕ್ ಸೋಮವಾರ ಸಿಗತ್ತೆ ಅಂತ ರೀತಿ ಇದೆ. ಇದನ್ನ ತಲೆ ಕೆಡಿಸ್ಕೊಳ್ಳ, only trading is possible. Let us start here analysing the Nifty. And important ನಿಫ್ಟಿನ ನಾವು ಏನ್ ಮಾಡ್ತೀವಿ, ಡೇ ಆಂಗಲ್ ಅಲ್ಲಿ ನೋಡ್ಕೋಣ. ಸೊ ಡೇ ಆಂಗಲ್ ನೋಡ್ಕೊಳ್ತೀರಿ, ಏನ್ ಗೇನ್ ಮಾಡಿತ್ತಲ್ಲ ಮಾರ್ಕೆಟ್ ಗ್ಯಾಪ್ ಅಪ್ ಮಾಡಿ ಅರೌಂಡ್ ಒಂದು ಟ್ವೆಂಟಿ ಫೈವ್ ತೌಸಂಡ್ ಹತ್ರ ಹತ್ರನ ಓಪನ್ ಆಗಿದ್ದ. ಸೊ ಇದನ್ನ ನಾವು ಪ್ರೀ ಮಾರ್ಕೆಟ್ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಮಾರ್ಕೆಟ್ ಈಗ ಕ್ಲೋಸ್ ಆಗಿರೋದು ಟ್ವೆಂಟಿ ಫೋರ್ ಸೆವೆನ್ ಥರ್ಟಿ ನಿನ್ನೆಯ ಜಸ್ಟ್ ಓಕೆ ಓಪನ್ ಅದ ಲೈಕ್ ಕ್ಲೋಸಿಂಗ್ ಅದಲ್ಲಿ ಇಲ್ಲಿ ಮಾರ್ಕೆಟ್ ಕೂಡ ಕ್ಲೋಸ್ ಆಗಿದೆ. Just like on neck pattern ಅಂತೀವಿ ಇದಕ್ಕೆಲ್ಲ, ಇದಕ್ಕೆ ಏನಂತೀವಿ ಹೆಸರು, ಆನ್ ನೆಕ್ ಪ್ಯಾಟರ್ನ್ ಅಂತೀವಿ. ಸೊ ಎನಿವೇ, ಮಾರ್ಕೆಟ್ ಈಗ ಸದ್ಯ ಮಟ್ಟಿಗೆ ಏನು ಗೇನ್ ಆದಂಗೂ ಅನಿಸ್ತಾ ಇಲ್ಲ. ಜಸ್ಟ್ ನೈನ್ಟೀನ್ ಪಾಯಿಂಟ್ಸ್ ನಿನ್ನೆ compare, just nineteen points. Okay, day angle ಈ ಲೆಕ್ಕ ಆಯ್ತು ಸರ್. ಈಗ ನಾನು ಅದನ್ನ ಒನ್ ಅವರ್ ಆಂಗಲ್ ಇಂದ ಕರ್ಕೊಂಡು ಹೋಗಿ ಒಂದು ಮೇಜರ್ ಲೆವೆಲ್ಸ್ ನ ಡ್ರಾ ಮಾಡಿಸ್ತೀನಿ. And switch it to fifteen minutes ಅಂದ್ರೆ ಇನ್ನೂ ಚಂದ ಕಾಣುತ್ತೆ. Look at here. So market ನಲ್ಲಿ ಈ ಲೆವೆಲ್ ಇದೆ. And let me draw a major levels here. Let see how it's looks. ಯಾವ ರೀತಿ ಇದೆ ನೋಡ್ಕೊಳ್ತೀರಿ. Support, support, support and exactly market support ಅಲ್ಲಿ ನಿಂತ್ಕೊಂಡಿದೆ. ಅಂಡ್ ನಿನ್ನೆ ಮಾರ್ಕೆಟ್ ಈ ಜಾಗನ ರಿಜೆಕ್ಷನ್ ಮಾಡ್ತಾ ಇದ್ದು ಟ್ವೆಂಟಿ ಫೋರ್ ಸೆವೆನ್ ಫಿಫ್ಟಿನ. ಓಕೆ, ಅದಕ್ಕಿಂತ ಮುಂಚೆ ಅಲ್ಲಿದ್ದು ಸಿಕ್ಕಾಪಟ್ಟೆ ಬಿದ್ದಿತ್ತಲ್ಲ, ಅಲ್ಲೇ ಸ್ಟಕ್ ಆಗಿತ್ತು, ಗ್ಯಾಪ್ ಅಪ್ ಒನ್ ಆಗಿದ್ದು, ಈಗ ಮಾರ್ಕೆಟ್ ಅಲ್ಲೇ ಬಂದು ಸ್ಟಕ್ ಆಗಿದೆ. ಸೊ ಈ ಚಾನಲ್ ಒಳಗಡೆ ಮಾರ್ಕೆಟ್ ಬೀಳ್ತಾ ಇದೆ ಕಂಟಿನ್ಯೂಸ್ಲಿ.
ಇನ್ ಕೇಸ್ ನಾಳೆ ನಿಮಗೆ ಫ್ಲಾಟ್ ಓಪನ್ ಆಗಿದೆ twenty four seven fifty, twenty four seven hundred, not a matter sir. ನಮಗ್ ಬೇಕಾಗಿರೋದೇನಪ್ಪ ಅಂದ್ರೆ ಟ್ವೆಂಟಿ ಫೋರ್ ಸೆವೆನ್ ಫಿಫ್ಟಿ ಮೇಲೆಗಡೆ ಹೋಲ್ಡ್ ಮಾಡ್ತೀಯಾ, ಟ್ವೆಂಟಿ ಫೋರ್ ಏಟ್ ಫಿಫ್ಟಿಗೆ ಹೋಗ್ತೀಯಾ, ಕ್ವೆಶನ್ ಮಾರ್ಕ್ ನಂಬರ್ ಒನ್. ಇಲ್ಲ ಮಾರ್ಕೆಟ್ ಲೋ ಬ್ರೇಕ್ ಆದ್ರೆ twenty four seven hundred, repeat here, twenty four seven hundred break down ಆಗಿ ಲೋವರ್ ಹೈ ಆದ್ರೆ ಇದೇ ರೀತಿ channel pattern twenty four five fifty ಕರ್ಕೊಂಡು ಹೋಗುತ್ತೆ. ಇಷ್ಟೇ ಈಸಿ ಇದೆ ಮಾರ್ಕೆಟ್ ಒಳಗೆ ನಿಫ್ಟಿ. ಇಲ್ಲ ಗ್ಯಾಪ್ ಅಪ್ ಆಗಿದೆ ಸರ್, ಹೌದು ಗ್ಯಾಪ್ ಅಪ್ ಆಗಿದೆ, ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಟ್ವೆಂಟಿನೋ ಏಟ್ ಹಂಡ್ರೆಡ್ ಓಪನ್ ಆಗಿದೆ. ವೇಟ್, ಮಾರ್ಕೆಟ್ ಈ ರೀತಿ ಚಾನಲ್ ಇಂದ ಹೊರಗಡೆ ಬಂದ್ಮೇಲೆ ಮಾರ್ಕೆಟ್ ಏನ್ ಮಾಡಬಹುದು, ಒಂದು ಸ್ಲೋಲಿ ಈಗ ಟಚ್ ಮಾಡಬಹುದು. ಅಂದ್ರೆ ಇವತ್ತಿನ break down level twenty four eight fifty ಹತ್ರ ಹತ್ರ. ಸೊ ಇಲ್ಲಿಂದ ಮಾರ್ಕೆಟ್ ಏನ್ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೋತಾನ, ಅಥವಾ ಗ್ಯಾಪ್ ಅಪ್ ಓಪನ್ ಆದ್ಮೇಲೆ ಇವತ್ತು ಹೆಂಗ್ ರೆಡ್ ಕ್ಯಾಂಡಲ್ ಓಪನ್ ಆಗಿತ್ತು, ಇದನ್ನ ಪ್ರೀ ಮಾರ್ಕೆಟ್ ಲಿಟ್ರಲ್ ಡಿಸ್ಕಷನ್ ಮಾಡಿದ್ದೆ, ಫಸ್ಟ್ ಕ್ಯಾಂಡಲ್ ನಿಮ್ಗೆ ರೆಡ್ ಆಗುತ್ತೆ ಅಂತೇಳಿ ಆಗಿದೆ ಕೂಡ. ಎನಿವೇ ಲೋ ಬ್ರೇಕ್ ಆಗಿ ಮಾರ್ಕೆಟ್ ಇಲ್ಲಿ ಬರುತ್ತೆ, ಈ ಸಪೋರ್ಟ್ ನ ತಗೊಂಡು ವಾಪಸ್ ಮೇಲೆಗಡೆ ಹೋಗುತ್ತಾ, ಆ ಕ್ವೆಶನ್ ಮಾರ್ಕ್ ಇದೆ. ಇಲ್ಲ ಮಾರ್ಕೆಟ್ ಹೀಗಿದ್ರು ಗ್ಯಾಪ್ ಅಪ್ ಆದ್ಮೇಲೆ ಈ ಜಾಗದಲ್ಲಿ ಬಂದ್ಮೇಲೆ ಏನೋ ಒಂದು price action pattern break down ತರ ತೋರಿಸಿದ್ರೆ ಅವಾಗ ಭಯಂಕರ ಫಾಲ್ ಕೂಡ ಬೀಳ್ಬೋದು, because trend line ಹಾಳ್ ಆಗುತ್ತೆ. ಇಂಪಾರ್ಟೆಂಟ್ ಇದೆ, ನಾಳೆ ಶುಕ್ರವಾರ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಸೊ ಎನಿವೇ ಇಲ್ಲಿ ಗ್ಯಾಪ್ ಅಪ್ ಕೂಡ ಆಯ್ತು ಸರ್, ಗ್ಯಾಪ್ ಡೌನ್ ಆಗ್ಬೋದಲ್ಲ, right. So treasury yield bond pressure ಜಾಸ್ತಿ ಇದೆ, ಮಾರ್ಕೆಟ್ ಟ್ವೆಂಟಿ ಫೋರ್ ಸಿಕ್ಸ್ ಫಿಫ್ಟಿನೋ twenty four six hundred open ಆದ sir opening. So anyway market ಇಲ್ಲಿಂದ ಬಿಲ್ಡಿಂಗ್ ಪ್ರೆಷರ್ಗಳದ್ದು ಬೈಯಿಂಗ್ಸ್ ಇದೆ, ಮಾರ್ಕೆಟ್ ಒಂದ್ ಸ್ವಲ್ಪ ಮೇಲ್ಗಡೆ ಹೋಗ್ಬೋದು ಲೈಟ್ ಆಗಿ, ಪೂರ್ತಿ ಗ್ಯಾಪ್ ಫಿಲ್ ಮಾಡದೆ ಇಲ್ಲೇ ಎಲ್ಲ ಒಂದು ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ತಾ ಕೆಳಗಡೆ ಬರ್ಬೋದು, ಅಥವಾ ಲೋ ಬ್ರೇಕ್ ಮಾಡಿ ಹೆವಿ ಪ್ರೆಷರ್ ಇದೆ ಟ್ವೆಂಟಿ ಫೋರ್ ಫೈವ್ ಫಿಫ್ಟಿ ಹತ್ರ ಬರ್ಬೋದು. And twenty four five fifty by mistake break down ಆದ್ರೆ ಗೊತ್ತಿದೆ next level target twenty four four hundred ಇದೆ. ಇದು ನಮ್ಮ ರೀಸೆಂಟ್ ಟರ್ನಿಂಗ್ ಪಾಯಿಂಟ್ ಅಂತೂ ಎಲ್ರಿಗೂ ಗೊತ್ತಿದೆ. Super, very nice. So gap up, gap down, flat ಎಲ್ಲ ಆಂಗಲ್ ಡಿಸ್ಕಷನ್ ಆಗಿದೆ. ವ್ಯಾಲ್ಯೂಬಲ್ ಮಾರ್ಕ್ ಮಾಡಿದಿರಿ, ಚಾರ್ಟ್ ನ ಆಸ್ it is ನೀವು ಕಾಪಿ ಕ್ಯಾಟ್ ಮಾಡ್ಕೊಂಡು ನಿಮ್ಮ ಹತ್ರ ಡ್ರಾ ಮಾಡಿ ಇಟ್ಕೊಳ್ಳಿ, ವ್ಯಾಲ್ಯೂ ಝೋನ್ ಅಲ್ಲಿ ಟ್ರೇಡ್ ಮಾಡ್ಕೊಳ್ತೀರಿ. ಸೆನ್ಸೆಕ್ಸ್ ನೋಡೋಣ, ಸೆನ್ಸೆಕ್ಸ್ ಅಲ್ಲಿ ಕೂಡ same to same pattern, no any changes. ಇವತ್ತೇ ಎಕ್ಸ್ಪೈರ್ ಆಗಿದೆ ಎಂಬತ್ ಸಾವಿರದ ಎಂಟುನೂರು ಲೆವೆಲ್ ಹತ್ರ. ನಾನೇನ್ ಮಾಡ್ತೀನಿ, ಇಂಪಾರ್ಟೆಂಟ್ ಜಾಗ ಎಂಬತ್ ಸಾವಿರದ ಎಂಟುನೂರು ಡ್ರಾ ಮಾಡಿದೆ. ಅಂಡ್ ಈಗ ಇದನ್ನು ಕೂಡ ಜಸ್ಟ್ ಲೈಕ್ ನಿಫ್ಟಿ ತರ ಪ್ಯಾರಲ್ ಚಾನಲ್ ಡ್ರಾ ಮಾಡಿ ಇಟ್ಕೋತೀನಿ. That is here. ಇಲ್ಲೂ ಅದೇ ರೀತಿ ಏನ್ ಜಸ್ಟ್ ಸೆನ್ಸ್ ಇದೆ, ಮಾರ್ಕೆಟ್ ಅಲ್ಲಿ ಟ್ರೆಂಡ್ ಲೈನ್ ಡ್ರಾ ಮಾಡ್ಕೋತೀರಿ. ಎಂಬತ್ ಸಾವಿರ ಎಂಟುನೂರ ಮೇಲೆ ಹೋಲ್ಡ್ ಮಾಡಿ ಹೈಯರ್ ಲೋ ಆದ್ರೆ ಮೊಮೆಂಟಮ್. ಎಸ್, ಮಾರ್ಕೆಟ್ ಇದರ ಕೆಳಗಡೆ break down eighty thousand seven fifty, eighty thousand seven hundred ಕೆಳಗಡೆ ಬ್ರೇಕ್ ಡೌನ್ ಆದ್ರೆ ಮೊಮೆಂಟಮ್. ಇದು ನಿಮ್ಮ ಬೆಸ್ಟ್ ಟ್ರೇಡ್ ಸೆಟಪ್ಗಳು ಬಹಳ ಈಸಿ ಸಿಗ್ತಾ ಇದೆ. ವೆರಾಸ್ ಮಾರ್ಕೆಟ್ ಗ್ಯಾಪ್ ಅಪ್ ಕೊಟ್ಟಿದೆ ಏಯ್ಟಿ ಒನ್ ತೌಸಂಡ್ ಹತ್ರ. ಅಬ್ವಿಯಸ್ಲಿ ಇಲ್ಲಿಂದ ಟರ್ನಿಂಗ್ ಪಾಯಿಂಟ್ ಇದೆ, ವಾಪಸ್ ಮತ್ತೆ ಯಾಕೆ ಟರ್ನಿಂಗ್ ಆಗಬಹುದು ಅನ್ನೋದನ್ನ ಕ್ವೆಶನ್ ಮಾಡ್ಕೊಳ್ಳಿ. ಸೊ ಎಂಬತ್ತೊಂದು ಸಾವಿರ ಮೇಲೆ ಹೋಲ್ಡ್ ಮಾಡಿ ಹೈಯರ್ ಲೋ ಮಾಡಿದ್ರೆ ಕಂಟಿನ್ಯೂ ಮಾಡಿ eighty one four hundred level. ಇಲ್ಲ ಮಾರ್ಕೆಟ್ ಇಲ್ಲೇ ನಿಮಗೆ ರೇಂಜ್ ಬೌಂಡ್ ಮಾಡಬಹುದು ಏಯ್ಟಿ ಒನ್ ತೌಸಂಡ್ ಅಥವಾ eighty thousand eight hundred time pass trade ಆಗುತ್ತೆ, be careful. Even gap down angle ಇಂದ ಕೂಡ ಜಸ್ಟ್ ಲೈಕ್ ನಿಫ್ಟಿ ತರನೇ ಡಿಸ್ಕಷನ್ ಮಾಡಿದಂಗೆ ಏಯ್ಟಿ ತೌಸಂಡ್ ಫೈವ್ ಹಂಡ್ರೆಡ್ ಹತ್ರ ಓಪನ್ ಆಗಿದೆ. ಆವಾಗ ಮಾರ್ಕೆಟ್ ಎರಡು ಕೆಲಸ ಮಾಡಿದೆ, ಒಂದು ಸಪೋರ್ಟ್ ಫೇಲ್ ಆಯ್ತು, ಟ್ರೆಂಡ್ ಲೈನ್ ಬ್ರೇಕ್ ಡೌನ್ ಆಯ್ತು, ಮಾರ್ಕೆಟ್ ನಿಮಗೆ ಲೋವರ್ ಆಯ್ತು, ಸಿಕ್ಕರೆ ಏಯ್ಟಿ ತೌಸಂಡ್ here. So ಈ ರೀತಿ ಲಾಜಿಕಲ್ ಪ್ಲಾನ್ ಹಾಕೋತಿದೀವಿ ಸೆನ್ಸೆಕ್ಸ್ ಒಳಗಡೆ. Let's go to the bank Nifty. Bank Nifty ಈಗ ಕ್ಲೋಸ್ ಆಗಿರೋದು ಐವತ್ನಾಲ್ಕು ಸಾವಿರ. ಏನಪ್ಪಾ ಆಗಿದೆ, ಮಾರ್ಕೆಟ್ ನಿನ್ನೆ ಈ ಲೆವೆಲ್ ನ ಬ್ರೇಕ್ಔಟ್ ಮಾಡ್ಕೊಂಡಿದೆ, ಮತ್ ಅದೇ ಜಾಗ ಬಂದ್ ನಿಂತ್ಕೊಂಡಿದೆ, ಏನ್ ಏನು ಆಗಿಲ್ಲ ಆ ತರ ಇದೆ. ಸೊ ಎನಿವೆ ನಾವೀಗ ಮಾಡೋಣ, ಕೆಳಗಡೆ ಮೇಜರ್ ಡ್ರಾ ಮಾಡೋಣ, that is fifty three six hundred. Okay, ಇದೊಂದು ಇಂಪಾರ್ಟೆಂಟ್ ಝೋನ್ ಆಗಿದೆ. ಅಂಡ್ ಮೇಲ್ಗಡೆ ಲೆವೆಲ್ ಕೂಡ ಒಂದು ಡ್ರಾ ಮಾಡ್ತೀನಿ, logical level here, that is this. Okay fine. ಈಗ ಮಾರ್ಕೆಟ್ ಮಾಡಬೇಕಾಗಿದ್ದ ಕೆಲಸ ಏನು ಅನ್ನೋದನ್ನ ಕೂಡ ತಿಳ್ಕೊಳ್ಳೋಣ with drawing a parallel channel here. Okay, market ನಲ್ಲಿ ಇನ್ ಕೇಸ್ ಏನಾದ್ರೂ ನಾಳೆ ಫ್ಲಾಟ್ ಓಪನ್ ಆಗಿದೆ, ಐವತ್ನಾಲ್ಕು ಸಾವಿರದ ನೂರು, ಐವತ್ನಾಲ್ಕು ಸಾವಿರದ ಐವತ್ತು ಇಲ್ಲಿ ಓಪನ್ ಆಗಿದೆ, ಇದ್ರೊಳಗಡೆ ಇರುವರು ಏನ್ ಕೆಲಸ ಇಲ್ಲ ನಮ್ದು. ನಮ್ಗೆ ಕೆಲಸ ಇರೋದೇ ಬ್ರೇಕ್ಔಟ್ಗೆ, ಹೈಯರ್ ಲೋ ಆದ್ರೆ ಮೊಮೆಂಟಮ್ ಟ್ರೇಡ್ ಮಾಡ್ಲಿಕ್ಕೆ ಐವತ್ನಾಲ್ಕು ಸಾವಿರದ ನಾನ್ನೂರು, ಐವತ್ನಾಲ್ಕು ಸಾವಿರದ ಆರ್ನೂರು ಕ್ವೆಶನ್ ಮಾರ್ಕ್. ಓಕೆ, ಇಲ್ಲ ಮಾರ್ಕೆಟ್ ಈಗ ಫ್ಲಾಟ್ ಆಗಿ ಓಪನ್ ಆದ್ಮೇಲೆ ಬ್ರೇಕ್ ಡೌನ್ ಆದ್ರೆ ಐವತ್ನಾಲ್ಕು ಸಾವಿರ ಕೆಳಗಡೆ ಇದ್ರೆ, ಸೈಕಾಲಜಿಕಲ್ ನಂಬರ್ ಕೆಳಗಡೆ ಇದ್ರೆ ಒಂದು ಮಾರ್ಕೆಟ್ ನಲ್ಲಿ ಭಯ ಸೃಷ್ಟಿಸಬಹುದು. ಏನ್ ಮೊಮೆಂಟಮ್ ಇಲ್ಲಿ ನೋಡಿದ್ರಲ್ಲ ಅದೇ ರೀತಿ lower high structure expectation fifty three six hundred. And by mistake ನಾನು ಮಾತಾಡ್ತಿದ್ದೀನಿ, market fifty three six hundred ಆದ್ರೂ ಫೇಲ್ ಮಾಡಿದ್ರೆ this is going to be a horrible, because ಇಲ್ಲಿ ಈ ಲೆವೆಲ್ ಬಹಳ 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 ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ಇದೆ historically. So fifty three six hundred must be respected here. Yes, market ನಿಮಗೆ ಬೇಕಾಗಿರೋ ಟ್ರೇಡ್ ಈಸಿ ಸೆಟಪ್ ಇಲ್ಲಿವೆ, ಟ್ರೇಡ್ ತಗೊಳ್ತೀರಿ. ಇಲ್ಲ ಮಾರ್ಕೆಟ್ ಗ್ಯಾಪ್ ಅಪ್ ಕ್ರಿಯೇಟ್ ಮಾಡಿದೆ, ಸೊ ಅದಕ್ಕೋಸ್ಕರ ಈ ಎಲ್ಲ ಸ್ವಿಂಗ್ ಗಳನ್ನ ಆಸ್ ಅ ಲೆವೆಲ್ ಅಂತ ಮಾಡ್ಕೊಳ್ಳಿ. That is this one fifty four three hundred level. So ಇಲ್ಲಿ ಗ್ಯಾಪ್ ಅಪ್ ಕೊಟ್ಟಿದೆ, ಓಕೆ ಹೋಲ್ಡ್ ಮಾಡಿದೆ, go fifty four six hundred. ಇಲ್ಲ ಗ್ಯಾಪ್ ಡೌನ್ ಆಗುತ್ತೆ ಸರ್. ಓಕೆ, ಐವತ್ಮೂರು ಸಾವಿರ ಒಂಬೈನೂರು ಓಪನ್ ಆಗಿದೆ. ಆವಾಗ ಮಾರ್ಕೆಟ್ ಗ್ಯಾಪ್ ಫಿಲ್ ಮಾಡ್ತಾನ, ಈ ಟ್ರೆಂಡ್ ಲೈನ್ ರಿಜೆಕ್ಷನ್ಸ್ ಕೊಡ್ತಾನ, ಇಲ್ಲಿಂದ ಟ್ರೇಡ್ ತಗೋತೀರಿ, small S L go on. Yes, ಇಲ್ಲ ಮಾರ್ಕೆಟ್ ಲೋ ಬ್ರೇಕ್ ಆಗತ್ತೆ, ಐವತ್ಮೂರು ಸಾವಿರ ಒಂಬತ್ನೂರು ಲೋ ಬ್ರೇಕ್ ಆದ್ರೆ continue fifty three six hundred. ಈ ರೀತಿ ಪ್ಲಾನ್ ಹಾಕೋಬಹುದು. ಬ್ಯಾಂಕ್ ಒಳಗಡೆ ಈಸಿ ಸೆಟಪ್ ಇದೆ, ಯೂಸ್ ಮಾಡ್ಕೊಳ್ಳಿ. By mistake fifty three six hundred ನ ಫೇಲ್ ಆದ್ರೆ it is going to be a big trouble, because ಅದರದ ಲೆವೆಲ್ ಸ್ಟೋರಿ ನೋಡ್ಕೊಳ್ಳಿ ಡೇ ಆಂಗಲ್ ಒಳಗಡೆ, ನಿಮ್ಗೆ ಅವಾಗ ಗೊತ್ತಾಗತ್ತೆ. ಹಿಸ್ಟಾರಿಕಲಿ ಮಾರ್ಕೆಟ್ ಇದನ್ನ ನಾನು ಎಕ್ಸ್ಟೆಂಡ್ ರೈಟ್ ಸೈಡ್ ಮಾಡ್ತೀನಿ, ಲೆಫ್ಟ್ ಸೈಡ್ ಮಾಡ್ತೀನಿ, ಅರ್ಥ ಆಗ್ಲಿ. ಲೆಫ್ಟ್ ಸೈಡ್ ಅಲ್ಲಿ ನೋಡ್ಕೊಳ್ಳಿ ಮಾರ್ಕೆಟ್ ಇದನ್ನ ಹಿಸ್ಟಾರಿಕಲಿ ಇಲ್ಲಿ ಟಚ್ ಮಾಡೋಗಿದೆ ಮೇ ಒಳಗಡೆ, ಆಮೇಲಿಂದ ವಾಪಸ್ ಮಾರ್ಕೆಟ್ ಇಂದ ಕಿತ್ಕೊಂಡಿಲ್ಲ. Fifty three six hundred by mistake ಹಾಳಾದ್ರೆ it is going to come till even fifty two thousand without mercy. Understand it here and take positions. Anyway, Finnifty ನೋಡೋಣ. ಫಿನಿಫ್ಟಿ ಏನ್ ಹೇಳ್ತಾ ಇದೆ?
Okay, Fin Nifty comparatively banknifty ಸ್ವಲ್ಪ ಲೈಟ್ ಆಗಿ ಸ್ಟ್ರಾಂಗ್ ಇದೆ. ರೀಸನ್ಸ್ ಏನಪ್ಪಾ ಅಂದ್ರೆ ಫೈನಾನ್ಷಿಯಲ್ ಸ್ಟಾಕ್ಸ್ಗಳು ಒಂದು ಮೊಮೆಂಟಮ್ ಗಟ್ಟಿಯಾಗಿ ಹೋಲ್ಡ್ ಮಾಡ್ಕೊಂಡಿದೆ, especially Bajaj Finance carried here. So anyway, major level ನ ಡ್ರಾ ಮಾಡ್ತೀನಿ ಸದ್ಯದ ಮಟ್ಟಿಗೆ ಕ್ಲೋಸಿಂಗ್ ಬೇಸಿಸ್ ಮೇಲೆ. That is twenty five eight hundred is a major level. Okay, twenty five eight hundred level, eight fifty ಅದ್ರ ತರದ ಮಾತ್ರ ನಿಂತ್ಕೊಳ್ಳೋದು, ಬಟ್ ನಾನು ಮಾತಾಡೋದು twenty five eight hundred psychological number ಅಂತ ತಿಳ್ಕೊಳ್ಳಿಕ್ಕೆ. ವೇರಾಸ್ ಮೇಲ್ಗಡೆ ಲೆವೆಲ್ ನ ಡ್ರಾ ಮಾಡಿಕೊಳ್ತೀನಿ, that is this. Okay, just like banknifty, ಇಲ್ಲೂ ಕೂಡ ಅದೇ ಸ್ಟೋರಿ ಬ್ಯಾಂಕ್ ನಿಫ್ಟಿ ತರಾನೇ. Yes, hold and go, breakout easy. Twenty six thousand, twenty six two hundred ಎಲ್ಲ ಶುರು ಆಗುತ್ತೆ. ಇಲ್ಲ ಫೇಲ್ ಆದ್ರೆ ಗೊತ್ತಿದೆ market twenty five five hundred level. So ಇಲ್ಲಿ ಈಸಿ ಇದೆ ಮಾರ್ಕೆಟ್ ನ ಟ್ರೇಡ್ ತಗೊಳ್ಳಕ್ಕೆ. So gap up gap down ಕೂಡ ಸ್ವಲ್ಪ ಕನ್ಸಿಡರ್ ಮಾಡಿದ್ರೆ Fin Nifty is easy. So mid cap Nifty ಅನ್ಕೊಳ್ತೀರಿ ಹನ್ನೆರಡು ಸಾವಿರದ ಏಳ್ನೂರ ಹತ್ರ ಹತ್ರ ಇದೆ. ಸೊ ಈಗ ಇದನ್ನ ಇಲ್ಲಿ ಇರುವ ಟ್ರೆಂಡ್ ಲೈನ್ ಅನ್ನ ತೆಗೆದುಬಿಟ್ಟು ಇಲ್ಲಿ ಡ್ರಾ ಮಾಡ್ತೀವಿ. ನೋಡ್ಕೊಳ್ಳಿ ಎಷ್ಟು ಈಸಿ ಸಿಸ್ಟಮ್ ಆಗುತ್ತೆ, ಹೌದಲ್ಲ? Look here, so quickly adjust it. Yes, so ಇಲ್ಲಿ ಟ್ರೆಂಡ್ ಲೈನ್ ಸಪೋರ್ಟ್ ಡ್ರಾ ಮಾಡಿದೀನಿ. ಅಂಡ್ ಮೇಲೆಗಡೆ okay, market continue gap up ಆದ್ಮೇಲೆ ಫಾಲ್ ಆಗ್ತಾನೆ ಇದೆ. ಈಗ ಮಾರ್ಕೆಟ್ ನಾಳೆ ಹನ್ನೆರಡು ಸಾವಿರದ ಏಳ್ನೂರು ಕೆಳಗಡೆ ಫೇಲ್ ಆದ್ರೆ ಫ್ರೀ ಇದೆ, ಹನ್ನೆರಡು ಸಾವಿರದ ಆರ್ನೂರು ಅಂಡ್ ಐದ್ನೂರು level. This is a most free easy system. ಇಲ್ಲ, I repeat, ಇಲ್ಲ ಮಾರ್ಕೆಟ್ ನಿಮಗೆ ಇನ್ ಕೇಸ್ ಈ ರೇಂಜ್ ಇದೆ ನೋಡ್ಕೊಡ್ತೀವಿ. ಯಾವ್ದಪ್ಪ ಹನ್ನೆರಡು ಸಾವಿರದ ಎಂಟುನೂರು ಈ ಲೆವೆಲ್ ಮಾರ್ಕೆಟ್ ಅರ್ಲಿಯರ್ ಝೋನ್ ಆಗಿತ್ತಲ್ಲ, ಇಲ್ಲಿಂದನೇ ಫೇಲ್ ಆಗಿತ್ತಲ್ಲ. ಸೊ ಹನ್ನೆರಡು ಸಾವಿರದ ಎಂಟುನೂರು ಮೇಲೆಗಡೆ ಮಾರ್ಕೆಟ್ ಹೋಲ್ಡ್ ಮಾಡಿ ಹೈಯರ್ ಲೋ ಮಾಡಿದ್ರೆ ಹನ್ನೆರಡು ಸಾವಿರದ ಒಂಬತ್ನೂರು ಹೋಗುತ್ತೆ, ಹನ್ನೆರಡು ಹದಿಮೂರು ಸಾವಿರ ಕೂಡ ಹತ್ರ ಹತ್ರ ಕೂಡ ಬರುವ ಚಾನ್ಸಸ್ ಹೆವಿ ಇದೆ. This is a most easy trade. ಇಲ್ಲ ಮಾರ್ಕೆಟ್ ಇನ್ ಕೇಸ್ ಕೆಳಗಡೆ ಹೋದ್ರೆ ಈಸಿ ಇದೆ, ಏಳ್ನೂರು ಕೆಳಗಡೆನ ಎಂಟುನೂರು ಮೇಲೆಗಡೆನ ಈಸಿ ಸಿಸ್ಟಮ್. ಮಿಡಲ್ ಇದ್ರೆ ಸ್ವಲ್ಪ ಅವಾಯ್ಡ್ ಮಾಡ್ತೀರಿ. ಎನಿವೆ, ಎಲ್ಲ ಇಂಡೆಕ್ಸ್ ಅನಾಲಿಸಿಸ್ ಕೂಡ ಆಗಿದೆ. ಸೊ ಕೆಲವೊಂದು ಸ್ಟಾಕ್ ಗಳನ್ನ ಡಿಸ್ಕಷನ್ ಮಾಡೋದಿದೆ. ಅದರೊಳಗಡೆ ಸ್ಪೆಷಲಿ ಬಜಾಜ್ ಫೈನಾನ್ಸ್ ಡಿಸ್ಕಷನ್ ಏನ್ ಮಾಡಿದ್ವಿ ಹೋಗಿ ನೋಡ್ಕೊಂಡ್ರೆ ನಿನ್ನೆಯ ಮಾರ್ಕೆಟ್ ವಿಡಿಯೋನ. ಮಾರ್ಕೆಟ್ ಗ್ಯಾಪ್ ಅಪ್ ಕೊಟ್ಟಿದೆ ಅಂಡ್ ನಮ್ಮ ಸಿಸ್ಟಮ್ ವರ್ಕ್ ಆಗಿದೆ, ಪಾಸಿಟಿವ್ಲಿ ಮಾರ್ಕೆಟ್ ಹೋಗ್ತಾ ಇದೆ. ಈಗ ನೆಕ್ಸ್ಟ್ ಲೆವೆಲ್ ಡ್ರಾ ಮಾಡಿ ಇಟ್ಕೊಳ್ತೀರಿ, that is around nine hundred and sixty nine ಹತ್ರ ಬರುತ್ತೆ. ಓಕೆ, ಅಂಡ್ ಮಾರ್ಕೆಟ್ ಈಗ ಬಾಟಮ್ ಅಲ್ಲಿ ಒಂದು ಸಪೋರ್ಟ್ ಡ್ರಾ ಮಾಡಿ ಇಟ್ಕೊಳ್ತೀರಿ, that is here ಇವತ್ತಿನ low nine and one five. So ನಾಳೆ ನಿಮ್ಗೆ ಇನ್ ಕೇಸ್ ಏನಾದ್ರು ಒಂದು ಸೈ ಆಫ್ ರಿಲೀಫ್ ಅಥವಾ ಮಾರ್ಕೆಟ್ ಅಂದ್ರೆ ಪುಲ್ ಬ್ಯಾಕ್ ಸಿಕ್ಕರೆ ಟ್ರೇಡ್ ಪೊಸಿಷನ್ ಪಾಸಿಬಲ್ ಇದೆ. ನೋಡ್ಕೋತಿದ್ರಿ ಮಾರ್ಕೆಟ್ ಈಗ ಸೈಡ್ ವೇ ಆಗಿ ಕೂತ್ಕೊಂಡಿದೆ end of the day. So any kind of breakouts can lead a market again to nine fifty five to nine sixty to nine seventy level here. So Max Health Care ನೋಡ್ಕೋತೀರಿ, ಏನಪ್ಪಾ ಸರ್ ಇನ್ಶೂರೆನ್ಸ್ ಸೆಕ್ಟರ್ಗಳಿಗೆ ಏನೋ ಜೀರೋ ಟ್ಯಾಕ್ಸ್ ಮಾಡ್ಕೊಂಡ್ರು ಮಾರ್ಕೆಟ್ ಉದ್ದಾರ ಆಗಿಲ್ಲ, ರೈಟ್? ಎನಿವೆ, ಸೊ ಇಲ್ಲಿ ಮಾರ್ಕೆಟ್ ಸಿಸ್ಟಮೆಟಿಕ್ಲಿನೇ ಫೇಲ್ ಆಗಿದೆ, ನೋಡ್ಕೋತಿದ್ರಿ. ಟ್ರೆಂಡ್ ಲೈನ್ ಡ್ರಾ ಮಾಡ್ತೀನಿ, ಲುಕ್. ಓಕೆ, ಒಂದು ಎರಡು ಮೂರು ಫೇಲ್ ಆಗಿದೆ. ಇದಾದ್ಮೇಲೆ ಮಾರ್ಕೆಟ್ ಏನಾದ್ರು ರೀಟೆಸ್ಟ್ ಮಾಡ್ದ ಕೆಳಗಡೆ ಬೀಳ್ತಾ ಇದ್ದಾನೆ. ಈಗ ಸಪೋರ್ಟ್ ಕೂಡ ನೋಡ್ಕೋತೀರಿ, Okay, market support ನೋಡ್ಕೊಂಡ್ರೆ ಎಕ್ಸಾಕ್ಟ್ಲಿ ಕುತ್ಕೊಳ್ಳೋದು ಹನ್ನೊಂದು ನೂರ ಐವತ್ತರ ಹತ್ರ ಹತ್ರ ಕುತ್ಕೋತಾ ಇದೆ. ಇನ್ ಕೇಸ್ ಇದು ಫೇಲ್ ಆದ್ರೆ continue to go down side ಇದೆ. ಸೊ ಅದು ಮಾರ್ಕೆಟ್ ಇದನ್ನ ನೀವು ಫ್ಯೂಚರ್ ಅಲ್ಲಿ ಸೆಲ್ ಮಾಡ್ತಾ ಇದ್ರೆ ಅಥವಾ ಕಾಲ್ ರೈಟಿಂಗ್ ಮಾಡ್ತಾ ಇದ್ರೆ ಉತ್ತಮವಾದ ಟ್ರೇಡ್ ಸೆಟಪ್ ಕ್ರಿಯೇಟ್ ಮಾಡಬಹುದು. ಸೊ ರಿಲಯನ್ಸ್ ನೋಡ್ಕೋತಿದ್ದೀರಿ, ಮಾರ್ಕೆಟ್ ಏನೇ ಡಿಸ್ಕಷನ್ ಮಾಡಿದ ಸ್ಟೋರಿನೇ ಉಲ್ಟಾ ಆಗಿದೆ. ಈಗ completely thirteen sixty five value ಹತ್ರ ಅಥವಾ ಕೆಳಗಡೆ ಒನ್ ಕ್ಲೋಸ್ ಆಗಿದೆ. Nifty could be dragging chance ಇದೆ. ಸೊ ಒಂದೊಂದು ತಿಳ್ಕೊಳ್ತೀರಿ, ಜಿ ಎಸ್ ಟಿ ನ್ಯೂಸ್ ಬಂತು, ಏನೋ ಪುಷ್ ಮಾಡ್ತಾ ಇದಾರೆ ಮಾರ್ಕೆಟ್ ಅದೇ ರೀತಿ ಪಾಸಿಟಿವ್ ಇಟ್ಕೊಳ್ಳಿಕ್ಕೆ, ಬಟ್ ಗ್ಲೋಬಲ್ ಸೆಂಟಿಮೆಂಟ್ಸ್ ಏನೋ ಆದ್ರೂ ಕೂಡ ನೆಗೆಟಿವ್ನೇ ಶೋಕಾಸ್ ಮಾಡ್ತಾ ಇದೆ. ಟರ್ನ್ ಆಗ್ಲಿಕ್ಕೆ ಕಡಿಮೆ ಆಗ್ತಾ ಇದೆ ಪಾಸಿಟಿವ್, ಏನೋ ಪ್ರೆಷರ್ ನಡೀತಾ ಇದೆ ಅಂತ ಕಾಣಿಸ್ತಾ ಇದೆ. ಇವನ್ ನೋಡ್ರಿ, ಇಲ್ಲಿ ನಿಮಗೆ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಕೂಡ ಕಾಣ್ತಾ ಇರೋದ್ರಿಂದ possibility of down side pressure is also high. So logical think ಮಾಡಿ ಟ್ರೇಡ್ ಮಾಡಿ. ಸ್ಪೆಷಲಿ ನಿಮಗೆ ಅಪೋಲೋ ಹಾಸ್ಪಿಟಲ್ ಸ್ಟಾಕ್ ನೋಡ್ಕೊಳ್ತೀರಿ, ಚೆನ್ನಾಗಿರೋ ಬ್ರೇಕ್ಔಟ್ ತರ ಆಗುವ ಚಾನ್ಸಸ್ ನಲ್ಲೇ ಹೆವಿ ಇದೆ. ಅಂಡ್ ಮಾರ್ಕೆಟ್ ನಾಳೆ ಇನ್ ಕೇಸ್ ಏನಾದ್ರು ನಿಮ್ಗೆ ಅರೌಂಡ್ ಏಳು ಸಾವಿರ ಒಂಬತ್ನೂರ ಐವತ್ತೇನೋ ಬರುತ್ತೆ, ಆ ಲೆವೆಲ್ ಮೇಲ್ಗಡೆ ಏನಾದ್ರು ಮಾರ್ಕೆಟ್ ಏನೋ ಕಂಟಿನ್ಯೂ ಹೋಲ್ಡ್ ಮಾಡ್ತಾ ಇದ್ರೆ it is a go high structure ಇದೆ. So you can try for higher low structure ಮಾಡ್ತಾ ಮಾಡ್ತಾ ಹೈಯರ್ ಟಾರ್ಗೆಟ್ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು, because market ಅದೇ ರೀತಿ with volume with momentum showcase ಮಾಡ್ತಾ ಇದೆ. Let us go Infosys. ನೀ ಇವತ್ತು ಮುಂಚೆ ಎ ಡಿ ಆರ್ ಅಲ್ಲೇ ಡಿಸ್ಕಷನ್ ಮಾಡಿದ್ವಿ ಅಂಡ್ ನಿನ್ನೆ ಕೂಡ ಟೆಕ್ನಿಕಲ್ ಚಾರ್ಟ್ ಅಲ್ಲಿ ಕೂಡ ಡಿಸ್ಕಷನ್ ಮಾಡಿದ್ವಿ. ನೋಡ್ಕೋತಿದ್ರಿ, ನೆಗೆಟಿವ್ನೆಸ್ ಇದೆ, ಕಂಟಿನ್ಯೂ ಆಗ್ತಾ ಇದೆ, ಲೋ ಬ್ರೇಕ್ ಇದೆ. ಫೋರ್ಟೀನ್ ಸಿಕ್ಸ್ಟಿ ತ್ರೀ ಇಂದ ನೆಕ್ಸ್ಟ್ ಕಾಣ್ತಾ ಇರೋದು ಹದಿನಾಲ್ಕು ನೂರು level. Done. So next level market discussion ಮಾಡ್ತಾ ಇರೋದು ಈ ಒಂದು ಇನ್ನೊಂದು ಪಾಯಿಂಟ್ ಏನಪ್ಪ ಅಂದ್ರೆ ಹೀರೋ ಮೋಟರ್ ಕಾಪ್ ಕಂಟಿನ್ಯೂ ರ್ಯಾಲಿ ಆದ್ಮೇಲೆ ಇವತ್ತು ಫಸ್ಟ್ ಟೈಮ್ ರೆಡ್ ಕ್ಯಾಂಡಲ್ ಆಗಿದೆ. ಫಸ್ಟ್ ಟೈಮ್ ಅಂದ್ರೂ ಕೂಡ ಈ ರೀತಿ ರೆಡ್ ಕ್ಯಾಂಡಲ್ ನ ಅಬ್ಸರ್ವ್ ಮಾಡ್ಕೊಂಡ್ರೆ ಕಂಪ್ಲೀಟ್ಲಿ ಡಾರ್ಕ್ ಶಾಡೋ ತರ ಕಾಣ್ತಾ ಇದೆ. Whereas market in case low break ಆದ್ರೆ it can just lead to a long unwinding situation ಆಗಬಹುದು. Okay, so be careful the system. Even Eicher Motor also the same happening here. Okay, and ನಿನ್ನೆ ಡಿಸ್ಕಷನ್ ಮಾಡಿದ್ವಿ ಅಂಡ್ ಬ್ರಿಟಾನಿಯಾ ಬಗ್ಗೆ market multi weeks resistance hold ಮಾಡಿ ಕುತ್ಕೊಂಡಿದೆ, ಬ್ರೇಕ್ಔಟ್ ಆದ್ರೆ ಹೋಗ್ಬೋದು ಅಂದ್ರಿ. ಮಾರ್ಕೆಟ್ ಯಾವ್ದೇ ಅವಕಾಶ ಕೊಟ್ಟಿಲ್ಲ, ಡೈರೆಕ್ಟ್ ಆಗಿ ಓಪನ್ ಆಗಿದೆ. ಸೊ ಐದ್ ಸಾವಿರದ ಒಂಬೈನೂರು ಹತ್ರ ಇದ್ದಿದ್ ಲೆವೆಲ್ ಡೈರೆಕ್ಟ್ ಆಗಿ ಆರ್ ಸಾವಿರದ ಮುನ್ನೂರ ಎಪ್ಪತ್ತೇಳು ತರ ಇದೆ. ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಮಾರ್ಕೆಟ್ ಗ್ಯಾಪ್ ಅಪ್ ಆದ್ಮೇಲೆ ಇದೊಂದು ರಿಲೀಫ್ ರ್ಯಾಲಿ ಡೌನ್ ಸೈಡ್ ಬರ್ಬೋದು. ಇದನ್ನ ಮಾರ್ಕೆಟ್ ಲೋ ಬ್ರೇಕ್ ಆಗ್ತಾ ಇದ್ರೆ ಐದ್ ಸಾವಿರದ ಒಂಬತ್ನೂರ ಹತ್ರ ಬರುತ್ತೆ. So take a position in case future sell ಮಾಡಿ ಅಥವಾ ಕಾಲ್ ರೈಟಿಂಗ್ ಮಾಡ್ಕೊಳ್ಳಿ, because this is a peak where the market ಅಲ್ಲಿ ಸೆಲ್ಲರ್ಸ್ ಇದ್ದಾರೆ. ಅದನ್ನ ನಾವು ಒಂದು ಇನ್ನೊಂದು ಹದಿನೈದು ಇಪ್ಪತ್ತು ದಿನ ವೇಟ್ ಮಾಡಬಹುದು, ರೇಂಜ್ ಒಳಗಿರುತ್ತೆ ಅಂತೇಳಿ. ಸೊ ಅದ ಆಂಗಲ್ ಸ್ಟ್ರಾಂಗಲ್ ಕೂಡ ಅಡ್ಜಸ್ಟ್ ಮಾಡ್ತಾ ಕೂತ್ಕೋಬಹುದು. ಎನಿವೆ, ಇದ್ರೊಳಗೆ ನಾವೇನೇನ್ ಡಿಸ್ಕಷನ್ ಮಾಡಿದೀವಲ್ಲ ಅದ್ರೊಳಗಡೆ ಡೆಫಿನೆಟ್ಲಿ ಡೌಟ್ಸ್ ಇರುತ್ತೆ ಅಥವಾ ಚೇಂಜಸ್ ಇರುತ್ತೆ, ಮಾರ್ಕೆಟ್ ಡೈನಾಮಿಕ್ ಇದೆ. ಸೊ ಅದನ್ನ ನಾವು ಅಪ್ಡೇಟ್ ಮಾಡ್ತಿರ್ತೀವಿ. ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಕೆಳಗಡೆ ಇದೆ ಅಥವಾ ಇನ್ಸ್ಟಾಗ್ರಾಮ್ ಲಿಂಕ್ ಕೂಡ ಕೆಳಗಡೆ ಇದೆ, ಅದನ್ನ ಜಾಯ್ನ್ ಆಗ್ಬೋದು. ಇನ್ ಕೇಸ್ ಡೌಟ್ಸ್ ಇದ್ರೆ ಫೋನ್ ಕೂಡ ಹಚ್ಚಿರ್ತೀರಿ. ಅಂಡ್ ಇದೇ ಸೆಪ್ಟೆಂಬರ್ ಹತ್ತೊಂಬತ್ತರಿಂದ ಕ್ಲಾಸಸ್ ನ ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ಅನೌನ್ಸ್ಮೆಂಟ್ ಮಾಡಾಗಿದೆ. ಪೂರ್ತಿಯಾಗಿ ಸಿಲೆಬಸ್ ನ ಓದ್ಕೊಳ್ತೀರಿ, ಸಿಲೆಬಸ್ ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಡೌಟ್ಸ್ ಇದ್ರೆ ನಮಗೆ ಕೇಳಿ ಕ್ಲಿಯರಿಫೈ ಮಾಡ್ಕೊಂಡು ಜಾಯ್ನ್ ಆಗ್ಲಿಕ್ಕೆ ಪ್ರಯತ್ನ ಪಡ್ತೀರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.